ಸ್ನೇಹಿತರೆ, ನೀವು ಯಾರನ್ನಾದರೂ ತುಂಬ ಇಷ್ಟಪಟ್ಟಿರುವಂತಹ ಮಹಿಳೆ ಆಗಿರ್ಬೋದು, ಪುರುಷ ಆಗಿರಬಹುದು, ಅವರು ನಿಮಗೆ ತುಂಬಾ ಇಷ್ಟ ಆಗಿರ್ತಾರೆ ಮತ್ತು ಅವ್ರನ್ನ ನೀವು ನೋಡುವಾಗಲೆಲ್ಲ ಅವ್ರ ಜೊತೆ ನಾನು ಇದೇ ರೀತಿ ನಡ್ಕೋಬೇಕು, ಅವರು ನನ್ನ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಅವರು ನನ್ನ ಹತ್ರ ನಡ್ಕೋಬೇಕು ಅನ್ನೋದಾದರೆ, ನೀವು ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಈ ತಂತ್ರವನ್ನು ಮಾಡಬೇಕು. ಉತ್ತರ ದಿಕ್ಕಿನಾಗೆ ಅಂತಂದರೆ ಅವರ ಮನೆ ಉತ್ತರ ದಿಕ್ಕಿಗೆ ಬರುವ ಹಾಗೆ ನೀವು ಮಾಡಿಕೊಂಡು ಕೂತ್ಕೋಬೇಕಾಗತ್ತೆ. ಆ ಥರ ಕೂತ್ಕೊಂಡು ಮನೆಯಲ್ಲಿರ್ತಕ್ಕಂತಹ ವಸ್ತುಗಳನ್ನು ಬಳಸಿಯೇ ಇದನ್ನು ಮಾಡಬಹುದು. ಇದು ಕಾರ್ಯಸಿದ್ಧಿಯಾಗಿರುವಂತಹ ವಶೀಕರಣ ಕ್ರಿಯೆ. ಇದನ್ನು ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಆ ನಿಯಮವನ್ನು ನಾವು ಯೂಟ್ಯೂಬ್ ವಿಡಿಯೋದಲ್ಲಿ ಹೇಳ್ಕೊಡೋಕ್ಕಾಗೋದಿಲ್ಲ. ನೀವು ಖುದ್ದಾಗಿ ನಮ್ಮ ಗುರುಗಳಾದ ನಂಬರ್ ಒನ್ ವಶೀಕರಣ ಸ್ಪೆಷಾಲಿಟಿ ಅವರಿಗೆ ಒಂದು ಕರೆ ಮಾಡಿ ಆ ನಿಯಮಗಳನ್ನು ಕೇಳಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿ ಆಗುತ್ತೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದನ್ನು ಮಾಡುವಾಗ ಮನೆಯಲ್ಲಿ ಯಾರು ಇಲ್ಲದಿದ್ದಾಗ ಮಾಡಬೇಕು. ಹಾಗೂ ನಿಮ್ಮ ಮೈಯಲ್ಲಿ ಒಂದೇ ಒಂದು ಬಟ್ಟೆ ಸಹ ಇರಬಾರದು, ಬೆತ್ತಲೆಯಾಗಿಯೇ ಕುಳಿತುಕೊಂಡು ಮಾಡಬೇಕು. ಒಂದು ವೇಳೆ ಮಹಿಳೆಯರು ಇದನ್ನು ಮಾಡುತ್ತಿದ್ದರೆ ಗೃಹಿಣಿಯರು ಸಹ ಬೆತ್ತಲಾಗಿಯೇ ಇದನ್ನು ಮಾಡಬೇಕು. ಆಗಲೇ ಕಾರ್ಯಸಿದ್ಧಿಯಾಗುವುದು ಶತಸಿದ್ಧ. ಸ್ನೇಹಿತರೆ, ಇದನ್ನು ಮಾಡುವಾಗ ಮೊದಲು ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಿ. ನೀವು ಹುಡುಗಿಯನ್ನು ಇಷ್ಟಪಡುತ್ತಿದ್ದರೆ ಆ ಹುಡುಗಿ ಚಿತ್ರವನ್ನು ಒಂದು ಸಿಂಪಲ್ ಆಗಿ ಹುಡುಗಿಯ ರೀತಿಯಲ್ಲಿರುವಂತಹ ಒಂದು ಚಿತ್ರವನ್ನು ಬರ್ಕೊಳ್ಳಿ. ಬರೆದುಕೊಂಡಾದ ನಂತರ ಅದರ ಕೆಳಗೆ ಆ ಹುಡುಗಿ ಹೆಸರನ್ನು ಬರೆಯಬೇಕಾಗುತ್ತದೆ. ಸೌಮ್ಯ ಅಂತ ಆ ಹುಡುಗಿ ಹೆಸರಾಗಿದ್ದರೆ ಸೌಮ್ಯ ವಶ್ಯಂ ಅಂತ ಬರ್ಕೋಬೇಕಾಗತ್ತೆ. ಸೌಮ್ಯ ವಶ್ಯಂ ಅಂತ ಬರ್ಕೊಂಡು ನಾಲ್ಕು ಕಡೆಯಲ್ಲೂ ಸ್ವಸ್ತಿಕಾಕಾರವನ್ನು ಬರೆದುಕೊಳ್ಳಿ. ಸ್ವಸ್ತಿಕಾಕಾರವನ್ನು ಬರೆದ ನಂತರ ಏನು ಮಾಡಬೇಕು ಅಂತಂದರೆ, ಆ ಪೇಪರ್ ಮೇಲೆ ಒಂದು ಇಡೀ ಸಕ್ಕರೆಯನ್ನು ಸುರ್ಕೊಳ್ಳಿ. ಒಂದು ಇಡೀ ಸಕ್ಕರೆಯನ್ನು ಹಾಕಿದ ಮೇಲೆ ಸುತ್ತ ಕರ್ಪೂರವನ್ನು ಹಾಕಬೇಕು. ಅಂದರೆ ನಾಲ್ಕು ಕರ್ಪೂರ, ಒಂದು ಕರ್ಪೂರನ ಎರಡು ಭಾಗ ಮಾಡಿ, ಎರಡು ಕರ್ಪೂರದಿಂದ ನಾಲ್ಕು ಭಾಗ ಮಾಡಿ ಅದರ ಸುತ್ತ ಹಾಕಬೇಕು. ಈಗ ಕರ್ಪೂರವನ್ನು ಬೆಂಕಿಯಿಂದ ಹಸಬೇಕು. ಕರ್ಪೂರ ಉರಿಯುವ ತನಕ ಕುಂಕುಮನ ಅದರ ಮುಂದ್ಗಡೆನೆ ಹಾಕಬೇಕು. ಒಂದು ಮುಷ್ಟಿಯಲ್ಲಿ ಅದನ್ನು ಕೈಯನ್ನು ಅದ್ರ ಮೇಲೆ ಇಟ್ಕೊಂಡು ಹೇಳಬೇಕಾಗುತ್ತೆ ಈ ಮಂತ್ರವನ್ನು. ಓಂ ಕಾಮಿನಿಯೇ ವಶ್ಯಂ ಸೌಮ್ಯ ವಶ್ಯಂ ಕುರುಕುರು ಸ್ವಾಹ ಫಟ್ ಸ್ವಾಹ ಅಂತ ಕರ್ಪೂರ ಆರುವ ತನಕ ಈ ಮಂತ್ರವನ್ನು ಪಠಿಸುತ್ತಲೇ ಇರಬೇಕು. ಈ ಮಂತ್ರದ ಪಠಣೆಯಾದ ನಂತರವೇ ಅವಳು ನಿಮಗೆ ವಶವಾಗುವುದು ಖಂಡಿತ. ಅದು ಹೇಗೆ ಅಂತಂದರೆ, ಈ ಸಕ್ಕರೆಯಿಂದ ಸಿಹಿ ತಿಂಡಿ ಮಾಡಿ ಅವರಿಗೆ ಕೊಡಬೇಕು. ಸಕ್ಕರೆಯಿಂದ ಒಂದು ಆಲ್ಕೋವನೋ ಅಥವಾ ಒಂದು ಪೇಡನೋ ಏನೋ ಒಂದು ಮಾಡಿ ಅದರ ಸಕ್ಕರೆಯಿಂದ ಮಾಡಿರತಕ್ಕಂತಹ ತಿಂಡಿನ ಅವ್ರಿಗೆ ಕೊಟ್ಟಿದ್ದೆ ಆದಲ್ಲಿ ಅವರು ತಿಂದ ನಂತರ ಅವರು ನಿಮ್ಮ ವಶವಾಗುವುದು ಖಂಡಿತವಾಗಿಯೂ ಶತಸಿದ್ಧ.
ಇದು ನಿಮಗೆ ಮಾಡೋಕ್ಕಿಂತ ಮುಂಚೆ ಗೊತ್ತಾಗಿಲ್ಲ ಅಂದರೆ ನಮ್ಮ ಗುರುಗಳ ಹತ್ರ ಒಂದು ಕರೆ ಮಾಡಿ ಕೇಳ್ಕೊಳ್ಳಿ, ಅವರೆಲ್ಲನೂ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ ಸ್ನೇಹಿತರೆ ಅಂತ ಹೇಳ್ತಾ ನಾನು ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯ.